ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. gruhalakshmi ಹಣ ಎವ್ರಿ ಟೈಮ್ ವಿಡಿಯೋ ಮಾಡಿದಾಗ ನನಗೆ ಕಮೆಂಟಲ್ಲಿ ಕೆಲವೊಂದಷ್ಟು ಜಾಗಗಳಲ್ಲಿ ಬಂದಿರುತ್ತೆ, ಕೆಲವೊಂದಷ್ಟು ಜಾಗಗಳಲ್ಲಿ ಬಂದಿರೋದಿಲ್ಲ. ಬಹುಶೇಕಡ ಸರ್ಕಾರದವ್ರು ಹೇಳಿರೋದು ತೊಂಬತ್ತು ಪರ್ಸೆಂಟ್ ಅಷ್ಟು ನಾವು ಹಣನ ಜಮಾ ಮಾಡಿದೀವಿ, ಇನ್ನೂ ಕೆಲವೊಂದಷ್ಟು ಜನರಿಗೆ ಮಾತ್ರ ಬರಬೇಕಾಗಿದೆ ಅಂತ ಹೇಳಿದ್ರು. ಬಟ್ ಫಸ್ಟ್ ಹಂತದಲ್ಲಿ ನಮಗೆ ಇಪ್ಪತ್ಮೂರನೇ ಕಂತಿನ ಹಣದ ಬಗ್ಗೆ ಈ ಜಿಲ್ಲೆಗೆ ಬಿಡ್ತೀವಿ ಆ ಜಿಲ್ಲೆಗೆ ಬಿಡ್ತೀವಿ ಅಂತ ಕೂಡ ಏನು ವರದಿನ ಕೊಟ್ಟಿರ್ಲಿಲ್ಲ. ಸಿ ರ್ಯಾಂಡಮ್ ಆಗಿ ನಾಲ್ಕು ಭಾಗಗಳಾಗಿ ನಮಗೆ gruhalakshmi ನಮ್ಮ ಖಾತೆಗಳಿಗೆ ಜಮಾ ಆಗೋದು ಕರೆಕ್ಟ್ ಅಲ್ವಾ? ಆದ್ರೆ ಈ ಸತಿ ಏನ್ ಮಾಡಿದ್ದಾರೆ ಅಂದ್ರೆ ಬಾಕಿ ಇರುವಂತ ಕೆಲವೊಂದಷ್ಟು ಜಿಲ್ಲೆಗಳ ಪಟ್ಟಿನ ರಿಲೀಸ್ ಮಾಡಿದ್ದಾರೆ. ಇಪ್ಪತ್ಮೂರನೇ ಕಂತಿನ ಹಣ ಈ ಜಿಲ್ಲೆಗಳಿಗೆ ನಾವು ರಿಲೀಸ್ ಮಾಡ್ತಾ ಇದೀವಿ ಅಂತ ಕೂಡ ಒಂದು ವರದಿ ನಮ್ಗೆ ಇವಾಗ ಸಿಕ್ಕಿರುವಂತದ್ದು. ಹಾಗಾದ್ರೆ ಈ ಜಿಲ್ಲೆಗಳು ಯಾವುದು, ಅದರಲ್ಲಿ ನಿಮ್ಮ ಜಿಲ್ಲೆ ಏನಾದ್ರೂ ಇದೆಯಾ ಅಂತ ತಿಳ್ಕೊಬೇಕು ಅಂತ ಅಂದ್ರೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಸಮೇತ ಮರೆಯಕ್ ಹೋಗ್ಬೇಡಿ. ಈಗ ಮೊದಲನೇದಾಗಿ ಒಂದು ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಸ್ಪೆಷಲಿ gruhalakshmiಯ ಸಂಘದ ಬಗ್ಗೆ ನಾನು ರೀಸೆಂಟ್ ಆಗಿ ಎರಡು ಬ್ಯಾಕ್ ಟು ಬ್ಯಾಕ್ ವಿಡಿಯೋನ ಮಾಡಿ ನಿಮ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದರಲ್ಲಿ ಕೆಲವೊಂದಷ್ಟು ಜನ ನಾವು ಅಪ್ಲಿಕೇಶನ್ನ ಹಾಕ್ಬೇಕು, ನಾವು ಎಲ್ಲಿಗೆ ಹೋಗಿ ಅಪ್ಲಿಕೇಶನ್ನ ಹಾಕ್ಬೇಕು ಅಂತ ವಿವರಣೆನ ಕೊಡಿ, ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಕ್ಲಿಯರ್ ಆಗಿ ನಿಮ್ಗೆ ಪ್ರತಿ ಸತಿ ವಿಡಿಯೋ ಮಾಡಿದಾಗೂ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಅಂಗನವಾಡಿಗೆ ಹೋಗಿ ಅಂತ ಹೇಳ್ಬಿಟ್ಟು. ನಿಮ್ಮ ಮನೆ ಹತ್ರ ಅಂಗನವಾಡಿ ಇರುತ್ತೆ, ಅಂಗನವಾಡಿಗೆ ಹೋಗಿ ಕಾರ್ಯಕರ್ತೆಯರನ್ನ ಮೀಟ್ ಮಾಡ್ಬೇಕಾಗತ್ತೆ. ಮೀಟ್ ಮಾಡಿ ನೀವು ಈ ತರ ಸಂಘಕ್ಕೆ ಮೆಂಬರ್ ಆಗ್ಬೇಕು ಅಂತ ಹೇಳಿದ್ರೆ ಅವರು ನಿಮ್ಗೆ ಸಹಾಯನ ಮಾಡ್ತಾರೆ. ಇಲ್ಲಿ ನಾನು ಸಹಾಯ ಮಾಡೋಕ್ಕಾಗಲ್ಲ ಅಥವಾ ಬೇರೆ ಯಾರು ಸಹಾಯ ಮಾಡೋಕ್ಕಾಗಲ್ಲ, ನೀವು ಅಂಗನವಾಡಿ ಕಾರ್ಯಕರ್ತೆಯರ ಹತ್ರನೇ ಹೋಗ್ಬೇಕು, ಅವರೇ ನಿಮಗೆ ಸಹಾಯ ಮಾಡೋಕ್ಕಾಗೋದು. ನಾನು ಇನ್ಫಾರ್ಮೇಶನ್ ಕೊಡ್ತೀನಿ, ಬಟ್ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ನೀವು ಆಶಾ ಕಾರ್ಯಕರ್ತೆಯರನ್ನೇ ಮೀಟ್ ಮಾಡ್ಬೇಕಾಗತ್ತೆ. ಓಕೆನಾ? ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಅಂಗನವಾಡಿಗೆ ಹೋಗಿ ಭೇಟಿ ನೀಡಿ. ಶನಿವಾರ ಭಾನುವಾರ ಬಹುಶೇಕಡ ಅಂಗನವಾಡಿಗಳು ರಜಾ ಇರ್ತವೆ. ಸೋಮವಾರದಿಂದ ಶುಕ್ರವಾರ ನೀವು ಬೆಳಗ್ಗೆ ಅಂಗನವಾಡಿ ಗೊತ್ತಿರುತ್ತಲ್ಲ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಮೂರು ಗಂಟೆ ತನಕ ಏನೋ ಇರುತ್ತೆ. ನೀವು ಹೋಗಿ ಆ ಸಮಯದಲ್ಲಿ ಅವ್ರನ್ನ ಭೇಟಿ ಆದ್ರೆ ಅವ್ರು ನಿಮಗೆ ಖಂಡಿತ ಸಹಾಯ ಮಾಡಿಕೊಡ್ತಾರೆ. ಎರಡನೇ ವಿಚಾರ, ಈಗ ಇಪ್ಪತ್ಮೂರನೇ ಕಂತಿನ ಹಣದ ಬಗ್ಗೆ ಮಾತಾಡೋಣ. ಹಣ ಬರುತ್ತೆ ಹಣ ಬರುತ್ತೆ ಅಂತ ಹೇಳಿದ್ರು. ಡಿಸೆಂಬರ್ ಮೊದಲನೇ ವಾರದಲ್ಲಿ ಬಾಕಿ ಉಳಿದಿರುವಂತವ್ರಿಗೆಲ್ಲಾನು ಹಣನ ಜಮಾ ಮಾಡ್ತೀವಿ ಅಂತ ಕೂಡ ಅದ್ರ ಬಗ್ಗೆ ಸ್ಟೇಟ್ಮೆಂಟ್ನ ಕೊಟ್ಟಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಆದ್ರೂ ಡಿಸೆಂಬರ್ ಆಗ್ಲೇ ನಾವು ಇನ್ನೇನು ಹತ್ತನೇ ತಾರೀಕಿನ ಸಮೀಪಕ್ಕೆ ಬಂದಾಗಿದೆ, ಇನ್ನೂ ಸಮೇತ ನಮಗೆ ಪೆಂಡಿಂಗ್ ಇರುವಂತ ಅಮೌಂಟು ಜಮಾ ಆಗ್ಲಿಲ್ಲ ಅಂತ ತುಂಬಾ ಜನ ಇನ್ನೂ ಬೇಸರನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಾರಿ ಕೆಲವೊಂದಷ್ಟು ಜಿಲ್ಲೆಗಳ ಲಿಸ್ಟ್ನ ಇವರು ಬಿಟ್ಟಿದ್ದಾರೆ. ಯಾವ ಯಾವ ಜಿಲ್ಲೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಆ ಹಾವೇರಿಗೆ ಬರಬೇಕು, ಬೆಂಗಳೂರು, ಧಾರವಾಡ, ಉಡುಪಿ ಸೇರಿದಂತೆ ಕೆಲವು ಜಿಲ್ಲೆಗಳಿಗೆ ಇದು ಖಾತೆಗೆ ಜಮಾ ಆಗುತ್ತಾ ಇದೆ. ಸೊ ಇಲ್ಲಿ ಬರೀ ಒಂದು ನಾಲ್ಕು ಜಿಲ್ಲೆಗಳನ್ನ ಮೆನ್ಷನ್ ಮಾಡಿದ್ದಾರೆ. ಹಾವೇರಿ, ಬೆಂಗಳೂರು, ಧಾರವಾಡ, ಉಡುಪಿ ನಾಲ್ಕು ಜಿಲ್ಲೆಗಳಿಗೆ ಮಾತ್ರ ಪೆಂಡಿಂಗ್ ಇದೆಯಂತಪ್ಪ ಇವಾಗ ಕೊಟ್ಟಿರುವಂತ ವರದಿ ಪ್ರಕಾರ. ಸೊ ಈ ಜಿಲ್ಲೆ ಅವರಿಗೆ ಈ ಬಂದಿದ್ಯಾ ಬಂದಿಲ್ವಾ ಅದನ್ನ ಫಸ್ಟ್ ಕ್ಲಾರಿಟಿ ಮಾಡಿ. ಯಾಕಂದ್ರೆ ಇವಾಗಂತೂ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ, ಆದ್ರೆ ಬೇರೆ ಜಿಲ್ಲೆಯವ್ರಿಗೆ ಚಿಕ್ಕಮಗಳೂರು, ಮಂಡ್ಯ, ಚಿಕ್ಕಮಗಳೂರು ಇವ್ರಿಗೆಲ್ಲ ಯಾವಾಗ ಬರುತ್ತೆ, ಮಂಗಳೂರವ್ರಿಗೆಲ್ಲ ಯಾವಾಗ ಬರುತ್ತೆ? ಇವ್ರ ಕರಿ ಬರೀ ನಾಲ್ಕು ಜ ಜ ಜಿಲ್ಲೆಗಳಿಗೆ ಇವಾಗ ನಾವು ಅಮೌಂಟ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಈಗ ಅನೌನ್ಸ್ನ ಮಾಡಿರೋರು, ಮಿಕ್ಕಿರುವಂಥವ್ರಿಗೆಲ್ಲ ಹಣ ಹಾಗಾದ್ರೆ ತಲುಪ್ಬಿಟ್ಟಿದ್ಯಾ? ಆ ನೈಂಟಿ ಪರ್ಸೆಂಟಲ್ಲಿ ಎಲ್ಲ ಜಿಲ್ಲೆಯವ್ರಿಗೂ ತಲುಪ್ಬಿಟ್ಟಿದ್ಯಾ ಅನ್ನೋದು ಇವಾಗ ಕ್ವಶನ್ ಮಾರ್ಕ್ ಆಗ್ತಾ ಇದೆ. Because ಇಲ್ಲಿ ಮೆನ್ಷನ್ ಮಾಡಿರೋದು ಬರೀ ನಾಲ್ಕು ಜಿಲ್ಲೆಗಳು ಮಾತ್ರ. ಸೊ ಹಾಗಾದ್ರೆ ನಿಮ್ಮ ಜಿಲ್ಲೆಗೆ ಹಣ ಬಂದಿದ್ಯಾ ಇಲ್ವೋ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಬಂದಿದ್ರೆ ಯಾವತ್ತು ಬಂತು ಮತ್ತೆ ಯಾವಾಗ ಬಂತು, ಬಂದಿಲ್ಲ ಅಂದ್ರೆ ಇನ್ನ ಬಂದಿಲ್ಲ. ಯಾವ ಕಂತಿನ ಹಣ ಮೇಜರ್ ಆಗಿ ನಾವು ಫೋಕಸ್ ಮಾಡ್ತಾ ಇರೋದು ಇಪ್ಪತ್ಮೂರನೇ ಕಂತಿನ ಹಣ, ಅದು ಬಿಟ್ಟು ಬೇರೆದ್ರ ಬಗ್ಗೆ ಎಲ್ಲಿ ಕ್ವಶನ್ ಮಾಡಕ್ ಹೋಗ್ಬೇಡಿ. ಟ್ವೆಂಟಿ ಥರ್ಡ್ ಮಾತ್ರನೇ ನಾವು ಫೋಕಸ್ ಮಾಡ್ತಾರೆ. ಅದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರು ಕಮೆಂಟಲ್ಲಿ ತಿಳಿಸಿ. ಸೊ ನೀವು ಕೇಳಿರುವಂಥ ಎರಡು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ gruhalakshmiದು ಉತ್ತರನ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ಏನೇ ಡೌಟ್ಸ್ ಇದ್ರು ಕಮೆಂಟಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಕೊಡ್ತೀನಿ ಖಂಡಿತವಾಗ್ಲೂ. ಸಿಗೋಣ ಮತ್ತೊಂದಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ ಒಂದಿಗೆ. ನಮಸ್ಕಾರ ಎಲ್ಲರಿಗೂ.